You I ಅಂದ್ರೆ ನಾನು ನೀನು.
ಹೌದು.
ನಾನು ನಿನಗೆ ಏನ್ ಅರ್ಥ ಕೊಡ್ತೀರಾ?
ಸರ್, ನಾವು ನೀವು ಅಂದ್ರೆ ನಮ್ಮೊಳಗಿರುವ ಸತ್ಯನೇ. ಈಗ ನಿಮ್ಮ ಸ ನಿಮ್ಮೊಳಗಿರೋ ಚಿಂತನೆ ನಿಮ್ಮ ಸತ್ಯ, ನನ್ನೊಳಗಿರೋ ಚಿಂತನೆ ಸತ್ಯ, ನಿಮ್ಮೊಳಗಿರೋ ತಪ್ಪು ನಿಮ್ಗೆ ತಪ್ಪು, ನಮ್ಮೊಳಗಿರೋ ತಪ್ಪು ನಮಗೆ ತಪ್ಪು, ಅವೆರಡೂ ಮರ್ಜ್ ಮಾಡ್ದಾಗೇನೆ. ಅಂದರೆ ಯು ಐ ಅರ್ಥ ನಾನೇನು ಹೇಳಕ್ಕೆ ಬರ್ತಾ ಇದ್ದೀನಿ ಅಂತಂದರೆ, ನಮ್ಮೊಳಗೆ ನಾವು ನೋಡ್ಕೊಬೇಕು ಅಷ್ಟೇ. ಒಂದು ಹೊರಗಡೆ ಪ್ರಪಂಚ ನಮ್ಮ ದೇಹದ್ದು, ಒಂದು ಒಳಗಡೆ ಪ್ರಪಂಚ, ಎರಡೇನೆ. ನಮ್ಮೊಳಗಿರೋ ಬ್ರೈನೇನೆ ಯು ಐ ಅಂದರೆ, ಇನ್ನೇನಿಲ್ಲ.
ಅಂದ್ರೆ ಸೂಪರ್ ಸ್ಟಾರ್ ಅವರ ಮೈಂಡೇ ಆ ಥರ.
ಹೌದು ಹೌದು ಹೌದು. ಏನಕ್ಕೆ ಅಂತಂದರೆ ಅವ್ರು ಯಾವಾಗೂ ಸೈಕಾಲಜಿಲಿ ಸೈಕಾಲಜಿಕಲಿ ಫಿಲ್ಮನ್ನೇ. ಅಂದರೆ ಸಮಾಜಕ್ಕೆ ಒಂದು ಕೊಡುಗೆ ಕೊಡಬೇಕು, ಒಂದು ಏನಾರ ಒಂದು ಜನಗಳನ್ನ ಪ್ರಜ್ಞಾವಂತರಾಗಿ ಅದರಿಂದ ಏನು ಅತಿ ಹೆಚ್ಚು ಭ್ರಮೆ ಲೋಕದಲ್ಲಿ ಬದುಕ್ತಾ ಇರ್ತದೆ, ಅದರಿಂದ ಹೊರಗಡೆ ತರಬೇಕು ಅನ್ನೋದೇ ಅವ್ರ ಅತಿ ಹೆಚ್ಚು ಉದ್ದೇಶ ಆಗಿರ್ತದೆ ಎಲ್ಲ ಸಿನಿಮಾದಲ್ಲೂ. ಅಂದರೆ ಪಾರ್ಟ್ ನಾವು ಹೇಳ್ತಾ ಇರೋದು ಎ ಸಿನಿಮಾಯಿಂದ ಇಲ್ಲಿವರೆಗೂ ಸಹ ನಮ್ಮೊಳಗೆ ಆಗುವಂಥ ಘರ್ಷಣೆನೇ ಸಿನಿಮಾ ಮಾಡ್ತಾ ಬಂದಿದ್ದಾರೆ. ಈ ಸಿನಿಮಾನೂ ಅದೇ ಥರನೇ ರಿಲೇಟೆಡೇನೆ. ಅಂದರೆ ಈ ಸತಿ ನಮ್ಮ ಲೈವ್ ಸ್ಟ್ರೀಮಿಂಗ್ ಮಾಡಿಬಿಟ್ಟಿದ್ದಾರೆ. ಏನು ನಮ್ಮ ಮನುಷ್ಯನ ದಿನನಿತ್ಯದ ಜೀವನದ ಬದುಕೇನಿದೆ ಅದನ್ನೇ ಸಿನಿಮಾ ಮಾಡಿ ತೋರಿಸ್ಬಿಟ್ಟಿದ್ದಾರೆ. ಇದು ಯಾವುದೇ ರೀತಿ ಬೇರೆ ಸಿನಿಮಾ ಥರ ಎಂಟರ್ಟೈನ್ಮೆಂಟ್ ಸಿನಿಮಾ ಅಲ್ಲ ಇದು, ನಮ್ಮನ್ನು ನಾವು ತಿಳ್ಕೊಳ್ಳೋ ಅಂಥ ಸಿನಿಮಾ ಇದು.
ಓಕೆ, ಎಷ್ಟು ವರ್ಷದಿಂದ ಕಾಯ್ತಾ ಇದ್ರಿ ಮತ್ತೆ ಉಪೇಂದ್ರ ಅವ್ರ ಡೈರೆಕ್ಷನ್ ಅಲ್ಲಿ ಮೂವಿ
ಸರ್, ನಾವು ಅವ್ರ ಪ್ರತಿ ಸಿನಿಮಾ ಅವರು ಅನೌನ್ಸ್ ಮಾಡಿದಾಗ ನಾವು ಕಾಯ್ತಾನೆ ಇರ್ತೀವಿ. ಏನಕ್ಕೆ ಅಂತಂದ್ರೆ ನಮ್ಮೊಳಗಿರೋ ಸತಿ ಏನಾರ ಹೊಸದಾಗಿ ಏನು ತಿಳಿಸ್ತಾರೆ ನಮಗೆ ಗೊತ್ತಿರಲ್ಲ. ನಮ್ಮೊಳಗೆ ಇಷ್ಟೊಂದೆಲ್ಲ ಇದೆ, ಎಲ್ಲರಿಗೂ ಗೊತ್ತಿರೋದೇ ಇದು. ಆದರೆ ಅವ್ರು ಪದೇ ಪದೇ ಏನಾರು ವಿಚಾರ ವಿಭಿನ್ನವಾಗಿ ತಿಳಿಸ್ತಾ ಇರ್ತಾರಲ್ವಾ, ಅದಕ್ಕೆ ನಾವು ಕಾಯ್ತಾನೆ ಇರ್ತೀವಿ ಯಾವಾಗ್ಲೂ. ಸಿನಿಮಾ ಶುರುವಾಗಿ ಮೂರು ವರ್ಷ ನಾಲ್ಕು ವರ್ಷ ಆಯಿತು. ಓ ಪ್ರತಿ ವರ್ಷ ಟ್ರೈಲರ್ ಬಿಟ್ಟರು, ಆಮೇಲೆ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಕಾಯ್ತಾ ಇದ್ದು, ಇವಾಗ ಒಂಥರ ಹಬ್ಬದ ಥರ ಆಗಿದೆ. ಎಲ್ಲರೂ ಸಹ ತುಂಬ ಅರ್ಥ ಮಾಡ್ಕೊಳ್ಳೋ ಸಿನಿಮಾ. ನಾನೇನು ಹೇಳ್ತೀನಿ ಅಂದರೆ, ಈ ಸಣ್ಣ ಮಕ್ಕಳು ನೋಡಬೇಕು, ದೊಡ್ಡ ಹುಡುಗರು ವಯಸ್ಸಾದವ್ರು ನೋಡಬೇಕು ಅಂತಲ್ಲ, ಪ್ರತಿಯೊಬ್ಬ ಭಾರತ ಪ್ರಜೆನೂ ಈ ಸಿನಿಮಾ ನೋಡಬೇಕು. ಅದಕ್ಕೇ ಎಷ್ಟೊಂದು ಲ್ಯಾಂಗ್ವೇಜಲ್ಲಿ ಬಿಟ್ಟಿರೋದು. ನಮ್ಮ ಭಾರತ ದೇಶದ ಇವತ್ತಿನ ಪರಿಸ್ಥಿತಿ ಈ ಸಿನಿಮಾದಲ್ಲಿ ಕಂಪು ಸಂಪೂರ್ಣವಾಗಿ ನೋಡ್ಬೋದು. ನೀವೆಲ್ಲ ಏನೆಲ್ಲ ಪ್ರಶ್ನೆ ಮಾಡ್ತೀರಾ, ರಸ್ತೆ ಸರಿ ಇಲ್ಲ, ಸ್ಕೂಲ್ ಸರಿ ಇಲ್ಲ, ರಾಜಕಾರಣಿ ಸರಿ ಇಲ್ಲ, ಏನೂ ಸರಿ ಇಲ್ಲ ಅಂತ, ಅದು ಯಾವ ಎಲ್ಲ ಸರಿ ಇಲ್ಲ, ಎಲ್ಲ ಕರೆಕ್ಟಾಗೇ ಇದೆ. ನಮ್ಮ ತಲೆಗಳು ಸರಿ ಇಲ್ಲ. ಪ್ರತಿಯೊಬ್ಬ ಪ್ರಜೆ ಇಂಡಿವಿಜುವಲ್ ಏನಿದ್ದಾನೆ ಅವನ ತಲೆನೇ ಅವ್ನಿಗೆ ಸರಿ ಇಲ್ಲ. ಅವ್ನು ಅದನ್ನು ಸರಿ ಮಾಡ್ಕೊಂಬಿಟ್ರೆ ಈ ಸಿನಿಮಾ ಅರ್ಥ ಆಗ್ಬಿಡ್ತದೆ.
ಓಕೆ, ಇದು ಮಾಡಿರೋದು ಪ್ರಜೆಗಳಿಗೋಸ್ಕರ, ಪ್ರಜೆಗಳು ಚೇಂಜ್ ಆಗಲಿ ಅಂತ.
ಹೌದು ಹೌದು, ಮನುಷ್ಯರ ಬದಲಾವಣೆ. ಈಗ ಸಿನಿಮಾ ಅಂತಂದ್ರೆ ಎಂಟರ್ಟೈನ್ಮೆಂಟ್ ಮಾಡಿ ಎಂಜಾಯ್ ಮಾಡ್ಬಿಟ್ಟು ಓಡೋಗ್ಬಿಡೋದಲ್ಲ, ನಾವು ಬದಲಾವಣೆ ಆಗ್ಬೇಕಲ್ಲ. ಅದರಿಂದ ಏನೋ ಒಂದು ಅನುಭವ ತಗೊಂಡು ನಾವು ಬದುಕು ನಾವು ಕಟ್ಕೊಬೇಕಲ್ಲ, ಆ ಬದುಕನ್ನ ಕಟ್ಟೋ ಅಂತ ಸಿನಿಮಾ ಇದು ಅಂತ ಹೇಳ್ಬೇಕು ಇಷ್ಟಪಡ್ತೀನಿ.
ಇವಾಗ ಟ್ರೈಲರ್ ನೋಡಿದ್ರೆ ಒಂಥರ ಬೇರೆ ಏನೋ ಡಿಫ್ರೆಂಟ್ ಆಗಿ ಏನೋ ಬೇರೆ ಲೋಕಕ್ಕೆ
ಬೇರೆ ಲೋಕಕ್ಕೆ ಕರ್ಕೊಂಡು ಹೋಗುತ್ತೆ ಅಂದ್ರೆ ಅದು ಬೇರೆ ಲೋಕ ಅಲ್ಲ, ಅದು ನಮ್ಮ ಒಳಗಿರೋ ಲೋಕನೇ ಅದು, ನಮ್ಮೊಳಗಿರೋ ಗೊಂದಲಗಳೇ ಅದು ಆ ಲೋಕ ಅಂದ್ರೆ. ಅರ್ಥ ಆಯ್ತಲ್ವ ನಿಮಗೆ? ಅದು ಒಂಥರ ಅವರು ಅದು ಅದನ್ನ ಕ್ರಿಯೇಟ್ ಮಾಡ್ಬೇಕಲ್ಲ, ಆಡಿಯನ್ಸ್ನ ಕರೆಯೋದಕ್ಕೆ ಅವ್ರ ಸಿನಿಮಾ ಸ್ಟೈಲಲ್ಲಿ ಮಾಡಿರ್ತಾರೆ. ಆದರೆ ಒಳಗಿರೋ ಸತ್ಯ ನಾವು ನೋಡ್ಬೇಕು ಯಾವಾಗಲೂ. ಓ ಉಪೇಂದ್ರ ಹೇಳಿದಾರೆ ಏನೋ ಅವ್ರಿಗೆ ಮಾತ್ರ ಸೀಮಿತ ಅಂತ ಬಿಟ್ಬಿಡ್ಬಾರ್ದು. ಇದು ಹೇಳಿರೋದು ಉಪೇಂದ್ರ ಅವ್ರೊಬ್ರದಲ್ಲ, ಅವ್ರೊಳಗಿರೋ ಸತ್ಯ ನಮ್ಮೊಳಗಿರೋ ಸತ್ಯ ಎರಡೂ ಮರ್ಜ್ ಮಾಡಿ ಯು ಐ ನಾವಿಬ್ಬರು ಸೇರಿ ಈ ಸಮಾಜನ, ಈ ಪ್ರಕೃತಿನ ಇದನ್ನೆಲ್ಲ ಕಾಪಾಡೋದ ಬನ್ನಿ ಅಂತ ಹೇಳ ಹೇಳ್ತಾ ಇದ್ದಾರೆ ಅಷ್ಟೇ.
ಓಕೆ, ಇವಾಗ ನಿಮ್ಮಲ್ಲಿ ನೀವು ಈ ಮೂವಿ ನೋಡಿ ಬಂದ್ರಿ, ಇವಾಗ ಆಚೆ ಬಂದು ನಿಮ್ಮಲ್ಲಿ ನೀವು ಚೇಂಜ್ ಮಾಡ್ಕೊಳ್ಳೋದ್ರೆ ಏನು ಚೇಂಜ್ ಮಾಡ್ಕೋತೀರಾ?
ಫಸ್ಟ್ ನನ್ನೊಳಗಿರೋ ನಾನು ಸತ್ಯನ ತಿಳ್ಕೊಳಕ್ ಹೋಗ್ತೀನಿ ಅಷ್ಟೇ.
ಇದು ಈಗೇನಂದ್ರೆ ನಾವು ಭಾರತದಲ್ಲಿ ಹುಟ್ಟಿದೀವಲ್ವಾ, ಈ ಭಾರತ ದೇಶದಲ್ಲಿ ಹುಟ್ಟಿದೀವಿ ಅಂತಂದ್ರೆ ಪ್ರತಿಯೊಬ್ಬರು ಸಂವಿಧಾನದಡಿ ನಾವೆಲ್ಲ ಬದುಕ್ತಾ ಇದ್ದೀವಿ. ಆ ಸಂವಿಧಾನ ಅರಿಯದೆ, ಆ ಸಂವಿಧಾನದಲ್ಲಿ ಹೆಂಗಿದೆ ಹಂಗೆ ಬದುಕದೇನೆ. ಆ ಸಂವಿಧಾನದಲ್ಲಿ ಹೇಳಿರೋ ಸತ್ಯನ ನಾವು ದಿನನಿತ್ಯ ನಾವು ಅದನ್ನು ಮನನೆ ಮಾಡಿ ಚಾಲ್ತಿಗೆ ತರಬೇಕು. ಆ ಚಾಲ್ತಿಗೆ ತರೋದಕ್ಕೆ ಬಿಡಲ್ಲ, ಯಾರು ಬಿಡಲ್ಲ ಅಂತಂದರೆ ಈ ಜಾತಿ ವ್ಯವಸ್ಥೆ, ಈ ಧರ್ಮದ ವ್ಯವಸ್ಥೆ, ಈ ರಾಜಕೀಯ ವ್ಯವಸ್ಥೆ, ಈ ಸಿನಿಮಾ ವ್ಯವಸ್ಥೆ, ಈ ಸ್ವಾಮೀಜಿಗಳು, ಈ ಥರ ಅನೇಕ ಮುಖವಾಡಗಳು ನಮ್ಮನ್ನ ಬರ ಬಿಡೋದಿಲ್ಲ. ಆಮೇಲೆ ಈ ಮೀಡಿಯಾದವರು ಸಹ ನಮಗೆ ಬೇಡದೇ ಇರೋ ದಿನ ಏನೇನೋ ಕೆಲ್ಸಕ್ಕೆ ಬರದೇ ಇರೋ ತೋರಿಸಿ ತೋರಿಸಿ ಯಾವ ಸರಿ ಯಾವ ತಪ್ಪು ಅನ್ನೋ ನಮಗೆ ಬಿಡೋದೇ ಇಲ್ಲ. ಆಮೇಲೆ ನೆಕ್ಸ್ಟ್ ಏನಂತಂದರೆ ನಮ್ಮ ಕಷ್ಟಗಳು, ನಮ್ಮ ದಿನನಿತ್ಯದ ಬದುಕಿನ ಕಷ್ಟಗಳು, ಅದು ಸಹ ಇದಕ್ಕೆ ತೊಂದರೆ ಆಗಿದೆ. ಅದನ್ನು ತಿಳಿಸ್ಕೊಟ್ಟಿದ್ದಾರೆ ತುಂಬ ಸರಳವಾಗಿ. ಈ ಸತಿ ಯಾರಿಗೂ ಕ್ಲಿಯರಿಟಿ ಇಲ್ಲ ಅನ್ನೋ ಮಾತೇ ಇಲ್ಲ. ಏನಕ್ಕೆ ಅಂದರೆ ನಮ್ಮನ್ನೇ ನಮ್ಗೆ ತೋರಿಸೋದ್ರೆ ನಮಗೆ ನಮಗೆ ಕ್ಲಿಯರಿಟಿ ಸಿಗಲ್ಲ ಅಂತ ಹೆಂಗೆ ಹೇಳ್ತೀವಿ? ಈ ಸಿನಿಮಾ ನೋಡ್ರು ಹಾಗೇನೆ, ಯಾರಿಗೆ ಈ ಸಿನಿಮಾ ನೋಡಿ ಕ್ಲಿಯರಿಟಿ ನನಗೆ ಬರ್ತಾ ಇಲ್ಲ ಅಂತಂದರೆ ನಿಮಗೆ ಬಗ್ಗೆ ನಿಮಗೆ ಕ್ಲಿಯರಿಟಿ ಇಲ್ಲ ಅಂತ ಅರ್ಥ.
ಹೌದು ಬಿಡಿ, ಅದು ಎಲ್ಲ ಸಿನಿಮಾದಲ್ಲಿ ಅವ್ರು ತೋರ್ಸೋದೇನೆ ಪ್ರತಿಯೊಬ್ಬರಿಗೂ ಅದನ್ನು ಒಂದು ಮೂವಿನ
ಈ- ಈ ಸರಿ ಏನು ಮಾಡಿದ್ದಾರೆ, ಸ್ಟೆಪ್ ಬೈ ಸ್ಟೆಪ್ ಅವ್ರು ನಮಗೆ ತಿಳಿಸ್ತಾ ಹೋಗ್ಬಿಟ್ಟಿದ್ದಾರೆ. ಅವರೇ ಪ್ರಶ್ನೆ ಮಾಡಿ ಅದಕ್ಕೆ ಉತ್ತರನ ಅವರೇ ಸೊಲ್ಯೂಷನ್ ಕೊಟ್ಟು ಹೋಯ್ತಾ ಇದ್ದಾರೆ. ಮೊದಲ ಥರ ಗೊಂದಲ ಮಾಡಿಲ್ಲ ಸಿನಿಮಾನ. ತುಂಬ ಕಾಮಾಗಿ ಆ ಮೈಂಡ್ನ ಆಫ್ ಮಾಡಿಕೊಂಡು ಸರಳವಾಗಿ ನೋಡಿ ಸಿನಿಮಾನ. ಮತ್ತೆ ಉಪೇಂದ್ರ ಅವರು ಐ ಪಿಚ್ಚಲ್ಲಿ ಹೋಗಿ ನೋಡೋಕೆ ಹೋಗ್ಬೇಡಿ, ಅರ್ಥ ಆಗೋದಿಲ್ಲ. ಸರಳವಾಗಿ ಅದು ಹೇಗಿದೆ ಹಾಗೆ ನೋಡಿ, ನಿಮ್ಮೊಳಗೆ ಆ ಪ್ರಶ್ನೆ ಮಾಡ್ಕೊಳ್ಳಿ, ನಿಮ್ಗೆ ಉತ್ತರ ಸಿಗುತ್ತೆ.